ಓಂ ಶಾಂತಿ ಶಾಂತಿ ಶಾಂತಿ.
ಏನಪ್ಪ ನಿನ್ನ ಹೆಸರು?
ನನ್ನ ಹೆಸರು ಸ್ವಾತಂತ್ರ್ಯ.
ಅಪ್ಪ ಲೇ, ನಿನ್ನ ಹೆಸರು ಏನು ಅಂತ ಕೇಳಿದ್ದವರು, ನನ್ನ ಹೆಸರು ಸ್ವಾತಂತ್ರ್ಯ. ಗುಡ್, ವೆರಿ ಗುಡ್, ಬೇಷ್. ನನ್ನ ಹೆಸರು ಅದು ಹಿಂದಿಲಿ ಹೇಳೋದು, ನಾಮ್ ಕ್ಯಾ ಹೈ ಆಪ್ಕಾ ಅಂತಂದವನು. ಇವನೇನ್ ಹೇಳ್ತಾನೆ ಗೊತ್ತಾ ಜಡ್ಜ್ ಮುಂದೆ, ಮೇರಾ ನಾಮ್ ಆಜಾದ್ ಹೈ. ಆಜಾದ್ ಅಂದ್ರೆ ಸ್ವಾತಂತ್ರ್ಯ ಹಿಂದಿನಲ್ಲಿ ಹೆಸರು ಬರ್ದಿದ್ದರು ನೋಡಿ, ಆಜಾದ್. ಆಜಾದ್ ಅಂದ್ರೆ ಅವನ ಹೆಸರೇನು? ಚಂದ್ರಶೇಖರ. ನಿನ್ನ ಹೆಸರೇನು? ಜಡ್ಜ್ ಮುಂದೆ ಭಯ ಆಗೋದು ಬೇಡವ, ಚಿಕ್ಕ ಹುಡುಗ. ನನ್ನ ಹೆಸರು ಸ್ವಾತಂತ್ರ್ಯ, ನನ್ನ ಹೆಸರು ಆಜಾದ್ ಅಂದ. ಎಲ್ಲೋ ನಿಮ್ಮ ಮನೆ ಅಂತ ಜಡ್ಜ್ ಪ್ರಶ್ನೆ ಕೇಳಿದ್ರು. ಏನ್ ಹೇಳ್ತಾನೆ ಗೊತ್ತಾ ಅವನು? ನಮ್ಮ ಮನೆ ಜೈಲು, ಸೆರೆಮನೆ ಅಂದ. ಇನ್ನೊಂದ್ಸಲ ಚಪ್ಪಾಳೆ ತಟ್ಟಿ ಅವನಿಗೆ. ನಿಮ್ಮ ಮನೆ ಸೆರೆಮನೆ.
ಸರಮನೆ.
ಅಬ್ಬಾ, ಆ ಹುಡುಗನಿಗೆ ಆ ಪ್ರೇರಣೆ ಬಂತಲ್ಲ, ಅದೇ ಆ ಹುಡುಗ ಬೆಳೀತಾ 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 ದೇಶಕ್ಕೋಸ್ಕರ ಭಗತ್ ಸಿಂಗ್ ಹೆಸರು ಕೇಳಿದ್ದೀವಲ್ವಾ, ಆ ಥರ ನೂರಾರು ಜನರ ಮಕ್ಕಳಿಗೆ ಪ್ರೇರಣೆ ಕೊಟ್ಟಂತ ಚಂದ್ರಶೇಖರ ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಅಂದ್ರೆ ಆಜಾದ್, ಆಜಾದ್ ಆದ ಅವನು.
ಅವ್ರಿಗೆ ಅವ್ರನ್ನ ಮೀಟೇ ಮಾಡಿರಲಿಲ್ಲ. ಒಂದು ದಿನ ಏನೋ ಒಂದು ಹಾಸ್ಪಿಟಲ್ಗೆ ಕರ್ಕೊಂಡೋದ್ರು. ಹೋದಾಗ ಅವರು ಅದೇ ಕಾಂಪ್ಲೆಕ್ಸ್ ಅಲ್ಲಿ ಇದ್ದಾರೆ ಅಂತ ಗೊತ್ತಾಗಿದ್ದಕ್ಕೆ ಹೋಗಿ ಅವತ್ತು ಕಣ್ಣಲ್ಲಿ ನೀರಿಟ್ಕೊಂಡು ಅವರು ಒಬ್ರನ್ನೊಬ್ರು ಎಂಬ್ರೇಸ್ ಮಾಡಿಕೊಂಡು ಅವತ್ತು ಆದಂತ ಒಂದು ಫ್ರೆಂಡ್ಶಿಪ್ ಅಲ್ಲಿ ಏನ್ ಹೇಳಿದ್ರು, ಸರ್ ನಿಮ್ಮ ಪುಸ್ತಕ ಯಾವತ್ತಿಗೂ ಮರೆಯಾಗದೆ ನಾನು ಏನಾದ್ರೂ ಒಂದು ಮಾಡ್ಬೇಕು ಸರ್, ನನ್ನ ಕಡೆಯಿಂದ ಏನಾದ್ರೂ ಒಂದು ಕಾಂಟ್ರಿಬ್ಯೂಷನ್ ಮಾಡ್ಬೇಕು ಅಂತ. ನನಗೆ ಏನ್ ಮಾಡೋದು, ನನಗೆ ಏನೋ ಅದು ಒಂದು ಹುಚ್ಚುತನ, ಯಾರೋ ಈ ಚಿಕ್ಕ ಮಕ್ಕಳು ಅದ್ಯಾವುದೋ ಫಿಜೆಟ್ ಸ್ಪಿನ್ನರ್ ಕೇಳ್ತೀರಾ, ಮತ್ತೆ ಇನ್ನೊಬ್ರು ಯಾವ್ದೋ ಐರನ್ ಮ್ಯಾನ್ ಟಾಯ್ ಕೇಳ್ತೀರಾ, ಆ ತರ ಈ ತರ ಅನ್ಕೊಂಡು ನಾನು ಏನೋ ಅದೊಂದು ಹುಚ್ಚುತನ ಅಂತ ಬಿಟ್ಬಿಟ್ಟೆ. ಅವ್ರಿಗೆ ಎಷ್ಟು ದೃಢ ನಿರ್ಣಯ ಇತ್ತಂದ್ರೆ ಅವ್ರು ಒಂದೇ ಒಂದು ಮಾತು ಹೇಳಿದ್ರು, ನಾನು ಕಣ್ಮುಚ್ಚಕ್ ಮುಂಚೆ ನಾನು ಆ ಒಂದು ಶಿಲೆನಲ್ಲಿ.
ಭಾರತವನ್ನು ಇನ್ನೊಂದು ಹೆಸರಿನಲ್ಲಿ ಕರಿತೀವಿ ಗೊತ್ತಾ? ಭಾರತ ಮಾತೆ ಅಂತ ಹೇಳ್ತೀವಿ, ಹೌದಾ ಇಲ್ವಾ? ಅಲ್ಲೆಲ್ಲ ಚಿತ್ರ ಇದೆ ಅಲ್ಲಿ ನಮ್ಮ ಪುತ್ಥಳಿ ಹತ್ರ. ಹೀಗೆ ಕಳ್ಳರಿಂದ ನಮ್ಮ ದೇಶವನ್ನು ಬಿಡಿಸಿದಂಥವರು ಚಂದ್ರಶೇಖರ್ ಆಜಾದ್, ವಾಸುದೇವ್ ಬಲವಂತ್ ಫಡ್ಕೆ, ಭಗತ್ ಸಿಂಗ್, ಬಾಬಾ ಜತಿನ್, ಈ ರೀತಿ ನೂರಾರು ಸಾವಿರಾರು ಜನ ಯುವಕರು ಎಲ್ಲರೂ ಎದ್ದು ನಿಂತ್ಕೊಂಡು ಫೈಟ್ ಮಾಡಿ, ಆಮೇಲೆ ಮಿಕ್ಕವರು ಕೂಡ ಗಾಂಧಿ, ನೆಹರು ಇವರೆಲ್ಲ ಕೂಡ ಪ್ರಯತ್ನ ಮಾಡಿ ಕೊನೆಗೆ ಒಂದು ದಿವಸ ಸರ್ದಾರ್ ಪಟೇಲರ ಹೆಸರು ಹಿಡಿದ್ರು ನಮ್ಮ ಜನಾರ್ದನ್, ಇವರೆಲ್ಲ ಫೈಟ್ ಮಾಡಿ.
ಜಯಂತಿಯ ಉದ್ದೇಶ ಏನ್ ಚಂದ್ರಶೇಖರ್ ಆಜಾದ್ ಅವರು ಏನ್ ಧೈರ್ಯ ಸಾಹಸ ತುಂಬಿದ್ದಾರೆ ಗೌರಿ ಶಿಖರದಂತೆ, ನೀವು ಆ ಶಿಖರವನ್ನು ಕಾಣಬೇಕು, ಆ ಸಾಧನೆ ಮಾಡಬೇಕು ಪ್ರತಿಯೊಬ್ಬರ ಮಕ್ಕಳು ಅಂತ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈಗ ನಾನು ಏನಾಗಿದೆ ಅಂತ ಹೇಳಿದ್ರೆ ಅವರು ವಕೀಲ. ಏ ನೀವು ಎಷ್ಟು ಜನ ವಕೀಲರಾಗಬೇಕು ಅಂತ ಅಂತ ಅನ್ಕೊಂಡಿದ್ದೆ ಕೈ ಎತ್ತಿ. ಯಾರು ವಕೀಲರಾಗಲ್ವಾ ನೀವು ಮುಂದೆ?